ಇದು ಸಂಪೂರ್ಣವಾಗಿ ಅಸಾಧಾರಣ ಮೋಟಾರ್, ಒಂದು ವಿಶಿಷ್ಟವಾದ ಮೋಟಾರ್. ಇದಕ್ಕಾಗಿ ನಿಮಗೆ ಶಕ್ತಿಯುತವಾದ magnet, neodymium magnet, 1.5 volt battery, cycle spoke ಮತ್ತು ಮರದ ತುಂಡು ಬೇಕಾಗುತ್ತದೆ. ಮೊದಲು ಸ್ಪೋಕ್ ಅನ್ನು 90 ಡಿಗ್ರಿಗಳಲ್ಲಿ 2 ಬಾರಿ ಬಗ್ಗಿಸಿ ಒಂದು ರೀತಿಯ ಸ್ಟ್ಯಾಂಡ್ ಮಾಡಿ ಮತ್ತು ಅದನ್ನು ಮರದ ತುಂಡಿನ ಮೇಲೆ ಫಿಕ್ಸ್ ಮಾಡಿ. ತಂತಿಯ ತುದಿಯನ್ನು ಮೊನಚಾಗಿಸಿ ಮತ್ತು ಅಲ್ಲಿ ಒಂದು ನೀಲಿ ತಂತಿಯನ್ನು ಸೇರಿಸಿ. ನಂತರ ಒಂದು ಶಕ್ತಿಶಾಲಿ ಮ್ಯಾಗ್ನೆಟ್ ತೆಗೆದುಕೊಂಡು ಅದನ್ನು ಬ್ಯಾಟರಿಯ ಕೆಳಭಾಗಕ್ಕೆ ಜೋಡಿಸಿ. ಇದು ಬ್ಯಾಟರಿಯ ಸಂಪೂರ್ಣ ದೇಹವನ್ನು ಮ್ಯಾಗ್ನೆಟೈಸ್ ಮಾಡುತ್ತದೆ ಮತ್ತು ನೀವು ಮೊನಚಾದ ಸ್ಪೋಕಿಂದ ಬ್ಯಾಟರಿ ಬಟನ್ ನೇತು ಹಾಕಲು ಸಾಧ್ಯವಾಗುತ್ತದೆ. ಅದು ನೇತಾಡುತ್ತಾ ಇರುತ್ತದೆ. ಅದಾದ ನಂತರ ನೀವು ನೀಲಿ ತಂತಿಯ ಇನ್ನೊಂದು ತುದಿಯನ್ನು ಆಯಸ್ಕಾಂತಕ್ಕೆ ಮುಟ್ಟಿಸಿದ ತಕ್ಷಣ ಸರ್ಕ್ಯೂಟ್ ಪೂರ್ಣಗೊಳ್ಳುತ್ತದೆ ಮತ್ತು ಈ ಮೋಟಾರ್ ವೇಗವಾಗಿ ತಿರುಗಲು ಪ್ರಾರಂಭಿಸುತ್ತದೆ. ಅದು ಎಷ್ಟು ವೇಗವಾಗಿ ತಿರುಗುತ್ತದೆ ಎಂದರೆ ಕೆಲವೊಮ್ಮೆ ಅದು ತಿರುಗುತ್ತಿರುವುದನ್ನು ನೀವು ನೋಡಲು ಸಾಧ್ಯವಾಗುವುದಿಲ್ಲ. ಹಾಗಾದರೆ ನೀವು ಇದಕ್ಕೆ ಏನು ಮಾಡಬೇಕು? ಮೋಟಾರ್ ತಿರುಗುವುದನ್ನು ನಿಲ್ಲಿಸಿ ಕೆಳಗೆ ಒಂದು ಪೇಪರ್ ಕ್ಲಿಪ್ ಅಂಟಿಸಿ, 3 ಬ್ಲೇಡ್ಗಳನ್ನು ಹೊಂದಿರುವ ಫ್ಯಾನ್ನಂತೆ. ನೀವು ಈಗ ಮೋಟಾರ್ ತಿರುಗುವುದನ್ನು ಕ್ಲೋಸಪ್ನಲ್ಲಿ ಸ್ಪಷ್ಟವಾಗಿ ನೋಡುತ್ತೀರಿ. ನೀವು ಒಂದು ರೀತಿಯ ಗೇರ್ಡ್ ಮೋಟರನ್ನು ಸಹ ಮಾಡಬಹುದು. ಮೊದಲು ನಾಣ್ಯವನ್ನು 1 ರೂಪಾಯಿ ನಾಣ್ಯಕ್ಕೆ ಅಂಟಿಸಿ, ನಂತರ ಬ್ಯಾಟರಿಗೆ ಮ್ಯಾಗ್ನೆಟ್ ಅನ್ನು ಅಂಟಿಸಿ. ಈಗ ನೀವು ನೀಲಿ ತಂತಿಯನ್ನು ನಾಣ್ಯಕ್ಕೆ ಮುಟ್ಟಿಸಿದ ತಕ್ಷಣ ನಾಣ್ಯದ ವ್ಯಾಸವು ದೊಡ್ಡದಾಗಿರುವುದರಿಂದ ಮೋಟಾರ್ ಸ್ವಲ್ಪ ನಿಧಾನವಾಗಿ ತಿರುಗುತ್ತದೆ. ಮತ್ತು ನೀವು ತಂತಿಯನ್ನು ಆಯಸ್ಕಾಂತಕ್ಕೆ ಮುಟ್ಟಿಸಿದಾಗ ಆಯಸ್ಕಾಂತದ ವ್ಯಾಸವು ಚಿಕ್ಕದಾಗಿರುವುದರಿಂದ ಮೋಟಾರ್ ತುಂಬಾ ವೇಗವಾಗಿ ತಿರುಗುತ್ತದೆ. ಈ ಮೋಟಾರ್ ನಿಮಗೆ ಒಂದು ರೀತಿಯ ಗೇರ್ ತರಹದ ಅನುಭವವನ್ನು ನೀಡುತ್ತದೆ.